ನೀವು ಮ್ಯಾನ್ ಹ್ಯಾಂಡ್ಲಿಂಗ್ ಮಾಡ್ತೀರಾ? ಹೆಚ್ಚಾಗಿ ಧೈರ್ಯ ನಿಮ್ಗೆ ಪೊಲೀಸರ ಮೇಲೆ ಹ್ಯಾಂಡಲ್ ಮಾಡ್ತೀರಾ? ಯಾರ್ಯಾರು ಇದ್ದಾರೆ ಎಲ್ಲ ಲಿಸ್ಟ್ ಮಾಡೋ, ವಿಡಿಯೋ ಮಾಡಿ, 100% FIR ಹಾಕೋಣ.
ರಾಜ್ಯಸಭಾ ಚುನಾವಣೆ ವಿಜಯೋತ್ಸವದ ವೇಳೆ ಪಾಕಿಸ್ತಾನ ಪರ ಘೋಷಣೆ ಕೂಗಿದ ಹಿನ್ನೆಲೆಯಲ್ಲಿ ಘಟನೆ ಖಂಡಿಸಿ ತುಮಕೂರಿನ ಭದ್ರಮ್ಮ ವೃತ್ತದಲ್ಲಿರುವ ಜಿಲ್ಲಾ ಕಾಂಗ್ರೆಸ್ ಕಚೇರಿಗೆ ಮುತ್ತಿಗೆ ಹಾಕಲು ಬಿಜೆಪಿ ಮುಂದಾದ ಹಿನ್ನೆಲೆಯಲ್ಲಿ ಕಾಂಗ್ರೆಸ್ ಕಚೇರಿಗೆ ಪೊಲೀಸರು ಬಿಗಿ ಭದ್ರತೆಯನ್ನು ಒದಗಿಸಿದ್ದಾರೆ.
ಅಂದ್ರೆ ನೀವು ಮ್ಯಾನ್ ಹ್ಯಾಂಡ್ಲಿಂಗ್ ಮಾಡ್ತೀರಾ? ಹೆಚ್ಚಾಗಿ ಧೈರ್ಯ.
ಬ್ಯಾರಿಕೇಡ್ ಹಾಕಿ ಓರ್ವ ಡಿವೈಎಸ್ಪಿ, 8 ಪಿಎಸ್ಐ, 100ಕ್ಕೂ ಪೊಲೀಸ್ ಸಿಬ್ಬಂದಿಗಳನ್ನು ನಿಯೋಜಿಸಲಾಗಿದೆ. ಪ್ರತಿಭಟನೆ ವೇಳೆ ಪ್ರತಿಭಟನಾಕಾರರ ಹಾಗೂ ಪೊಲೀಸರ ನಡುವೆ ತಳ್ಳಾಟ, ನೂಕಾಟ ನಡೆದು ಮಾತಿನ ಚಕಮಕಿ ಸಹ ನಡೆದಿದೆ. ಪೊಲೀಸರ ಮೇಲೆ ಮುಗಿಬಿದ್ದ ಕಾರ್ಯಕರ್ತರನ್ನು ವಶಕ್ಕೆ ಪಡೆಯುವ ವೇಳೆ ಡಿವೈಎಸ್ಪಿ ಮೂಗಿಗೆ ರಕ್ತ ಸೋರೋ ಹಾಗೆ ಹಲ್ಲೆ ನಡೆದಿದ್ದು, ಈ ಬಗ್ಗೆ ಮ್ಯಾನ್ ಹ್ಯಾಂಡ್ಲಿಂಗ್ ಮಾಡಿದ್ದಾರೆಂದು ಸಂಸದ ಬಸವರಾಜು ಗಮನಕ್ಕೆ ಡಿವೈಎಸ್ಪಿ ತಂಡ ಹಿನ್ನೆಲೆಯಲ್ಲಿ ಹಲ್ಲೆ ಮಾಡಿದವರ ವಿರುದ್ಧ ಮುಲಾಜಿಲ್ಲದೆ ಎಫ್ಐಆರ್ ಮಾಡಿ ಅರೆಸ್ಟ್ ಮಾಡುವುದಾಗಿ ಎಚ್ಚರಿಕೆಯನ್ನ ನೀಡಿದ್ದಾರೆ.
ನೀವು ಮ್ಯಾನ್ ಹ್ಯಾಂಡ್ಲಿಂಗ್ ಮಾಡ್ತೀರಾ? ಹೆಚ್ಚಾಗಿ ಧೈರ್ಯ ನಿಮ್ಗೆ ಪೊಲೀಸರ ಮೇಲೆ ಹ್ಯಾಂಡಲ್ ಮಾಡ್ತೀರಾ? ಯಾರ್ಯಾರು ಇದ್ದಾರೆ ಎಲ್ಲ ಲಿಸ್ಟ್ ಮಾಡೋ, ವಿಡಿಯೋ ಮಾಡಿ, 100% FIR ಹಾಕೋಣ.